ನಮಸ್ಕಾರ ಗೈಸ್, ರೀಸೆಂಟ್ ಆಗಿ ಏನು ವಿಡಿಯೋ ಆಡ್ತಿದ್ದೆ ಅದು ಪ್ರ್ಯಾಂಕ್ ಅಲ್ಲ, ಅದು ನಿಜಾನೇ. ಸೊ ನನ್ನ ಹೆಸರು ಹೇಳಿ ತುಂಬಾ ಜನರ ಹತ್ರ ದುಡ್ಡು ಹಾಕ್ಸ್ಕೊಂಡಿರೋದಿದೆ, ಪ್ರಮೋಷನ್ ಮಾಡಿಸ್ತೀನಿ ಅಂತ ಈ ವ್ಯಕ್ತಿ. ಅದು ಬಿಟ್ಟರೆ ನಾನು ಅದೇ ವಿಡಿಯೋಲಿ ಇಬ್ಬರು ದೊಡ್ಡ ವ್ಯಕ್ತಿ ಹೆಸರು ತೊಗೊಂಡಿದ್ದು, ಸುದೀಪ್ ಸರ್ ಮತ್ತು D K Shivakumar sir. So D K Shivakumar ಸರ್ಗೆ ಸುದೀಪ್ ಸರ್ಗೆ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅವ್ರ ಹೆಸರು ಹೇಳಿ ಇದು ಮಾಡಿಸ್ತೀನಿ, ಕರ್ಕೊಂಡು ಹೋಗ್ತೀನಿ, ಫೋಟೋ ಹಿಡಿಸ್ತೀನಿ ಅಂತೇಳಿ ತುಂಬಾ ಕೆಲಸಗಳು ಮಾಡಿದ್ದಾರೆ.
ಇತ್ತಾಗ ಅಲ್ಲ
ಇವರು ಡಿ ಕೆ ಶಿವಕುಮಾರ್ ಸರ್ ಹತ್ರ ಕೆಲಸ ಮಾಡದಂತೆ ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ.
ಸುದೀಪ್ ಸುದೀಪ್ ಅಯ್ಯೋ
ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು, ಹಂಗೆ ಇದೇ ತರ ಏಳೆಂಟು ಸರಿ ಹುಡ್ಗಿ ಒಂದೋಯ್ತು ಒಂದೋಯ್ತು ಒಂದೋಯ್ತು.
ಶಾಟ ಒಂದೋಯ್ತು ಸರ್, ನನ್ನ ಶಾಟ ಒಂದೋಯ್ತು. ಮರ್ಯಾದೆ ಹೋದ್ರೆ ನನಗೆ ಬೇಕಾಗೇ ಇಲ್ಲ ಯಾರು.
ಹ್ಮ್ ಅದ್ ಬಿಟ್ರೆ ಇವರಿಬ್ಬರಿಗೂ ತುಂಬಾ ತರ ಫಾಲೋವರ್ಸ್ ಇರ್ತಾರೆ. ಸುದೀಪ್ ಸರ್ಗೂ ಕೋಟಿ ಕೋಟಿ ಫಾಲೋವರ್ಸ್ ಇದ್ದಾರೆ, ಡಿ ಕೆ ಶಿವಕುಮಾರ್ ಸರ್ಗೂ ತುಂಬಾ ಫಾಲೋವರ್ಸ್ ಇದ್ದಾರೆ. ಸೊ ಅದರಲ್ಲಿ ಇವ್ರು ಯಾರೋ ಒಬ್ರು. ಸೊ ದಯವಿಟ್ಟು ನೀವು ಈ ತರದ್ ಯಾರೇ ಮೆಸೇಜ್ ಮಾಡಿ ನಾನು ಈ ತರ ಮಾಡಿಸ್ತೀನಿ, ಮೀಟ್ ಮಾಡಿಸ್ತೀನಿ ಅದು ನಂಬಕ್ ಹೋಗ್ಬೇಡಿ. ಈಗೇನ್ ನಮ್ಮ ಅಕ್ಕಂಗಾಗಿದೆ ಅದು ತಪ್ಪೆ. ನ್ಯಾಯ ಸಿಗ್ಲಿ ಅಂಡ್ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ. Thank you. ನಲ್ವತ್ತೈವತ್ತು ಅರವತ್ತು ಹುಡುಗಿರು ಮೆಸೇಜ್ ತೋರಿಸು ಎಲ್ಲ ತೋರಿಸ್ತೀವಿ.
ತೋರ್ಸನು ಮೆಸೇಜ್ ತೋರ್ಸು.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ಎಲ್ಲ ಇದೆ.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ ಹ್ಮ್ ಎಷ್ಟ್ ಜನರಿಗೆ ಮಾಡಿರೋದು?
ಹ್ಮ್ ನಾನೇ ಒಪ್ಕೊಂತ ಇದ್ದೀನಲ್ಲ, ನೀವೇ ಮಾಡೋದು, ನೀವೇ ನೋಡಿಯೋದು, ನಾನೇ ಒಪ್ಕೋತಾ ಇದ್ದೀನಿ.
ನಾಚಿಕೆ ಆಗಲ್ಲ, ನಾಚಿಕೆ ಆಗಲ್ವೇನೋ, ನಾಚಿಕೆ ಆಗಲ್ವೇನೋ ಬೇವರ್ಸಿ ನನ್ ಮಗ್ನೆ.
ಹ್ಮ್
ನಿನ್ನಿಂದ ನಾವುಗಳು ಬೀದಿಲಿ ನಿಂತ್ಕೊಬೇಕಲ್ಲೋ,
ಮತ್ತೆ ಯಾಕಪ್ಪ ನಮ್ಮ ಮಗಳ ಮದ್ವೆ ಆದೆ?
ಏನ್ ಗೊತ್ತಾ,
ನಿನ್ಗೆ ಅರವತ್ತಿತ್ತಲ್ಲ
ಬೀದಿಲಿ
ಇವರು ಡಿ ಕೆ ಶಿವಕುಮಾರ್ ಸರ್ ಹತ್ರ ಕೆಲಸ ಮಾಡದಂತೆ ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ.
ಅಲ್ಲ? ಸುದೀಪ್ ಸುದೀಪ್ ಅಯ್ಯೋ
ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು, ಹಂಗೆ ಇದೇ ತರ ಏಳೆಂಟು ಸರಿ ಹುಡ್ಗಿ ಒಂದೋಯ್ತು ಒಂದೋಯ್ತು ಒಂದೋಯ್ತು.
ಶಾಟ ಒಂದೋಯ್ತು ಸರ್, ನನ್ನ ಶಾಟ ಒಂದೋಯ್ತು. ಮರ್ಯಾದೆ ಹೋದ್ರೆ ನನಗೆ ಬೇಕಾಗೇ ಇಲ್ಲ ಯಾರು.
ಹ್ಮ್
ನಿನ್ನಿಂದ ನಮ್ ನಮ್ ನಾವು ಬೀದಿಲಿ ನಿಂತ್ಕೊಂತಿದ್ದೀವಲ್ಲೋ.
ಏನು ಮಾಡೋಕ್ಕಾಗಲ್ಲ.
ಹ್ಮ್ ನೋಡಿ ಇದು ಹುಡ್ಗಿರ್ ಮೆಸೇಜ್ಗಳು.
ಏನ್ ಬಂದಿದ್ಯೋ ನಿನಗೆ?
ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮ ಅಕ್ಕನ ಸಾಲ ಮಾಡಿ ಯಾವ್ದೋ ಹುಡ್ಗಿಗೆ ಐಫೋನ್ ಕೊಡ್ಸೋದು, ಯಾವ್ದೋ ಹುಡ್ಗಿಗೆ ಏನೋ ಮಾಡೋದು,
ಹ್ಮ್
ಸರಿ, ಇವಾಗ ಕೊಡು ಅವಳು.
ನನ್ ಕಾರ್ ಎತ್ಕೊಂಡು ಹುಡ್ಗಿ ಹತ್ರ ಸುತ್ತೋದು. ಗುರು ಕೆಲ್ಸ ಇದೆ ಕೊಡು ಅಂದಾಗ ಕಾರ್ ಕೊಟ್ಟಾಗ ಹುಡ್ಗಿ ಕರ್ಕೊಂಡು ಹೋಗೋದು.
ಕೊಡ್ತೀನಿ, ಎಲ್ಲ ಕೊಡ್ತೀನಿ. ಎಲ್ಲ. ಹ್ಮ್
ಸರಿ, ಒಡವೆ ತಗೊಂಡಲ್ಲ ಮೊನ್ನೆ, ಏನಪ್ಪ ಮಾಡ್ದೆ? ನಮ್ಮ ಮಗಳ ತಾಳಿ ಎಲ್ಲ ತಗೊಂಡಲ್ಲ?
ಕಳ್ಸಿದ್ದೀನಿ ಎಲ್ಲ ಸ್ಕ್ರೀನ್ ಶಾಟ್, ಯಾರ್ಯಾರು ಕಳ್ಸಿದ್ದೀನಿ ಅಂತ.
ಹ್ಮ್
ಹ್ಮ್ ಶಾಟ
ಒಂದೊಂದು ರೂಪಾಯಿನೂ ಇಲ್ಲ, ಎಲ್ಲರಿಗೂ ಕಳ್ಸಿದ್ದೀನಿ.
ನಾನ್ ಕೊಟ್ಟಿ
ಕಿತ್ತಕ್ ತಗೊಂಡ ನನ್ನ ಮಗಳದ್ದು ಬೇಕಾಗಿತ್ತು ನಿನ್ಗೆ?
ಇದ್ಲು ತಗೊಂಡಿದ್ದೀನಿ ಶಾಟ ಕಿತ್ಕೊಂಡು.
ಹಾ
ಹ್ಮ್ ಹ್ಮ್
ಅವಾಗ ಇದ್ಲು ಶಾಟ ಕಿತ್ಕೊಂಡು ತಗೊಂಡಿದ್ದೀನಿ ಅಷ್ಟೇ.
ಹ್ಮ್
ಅವಾಗ ಇದ್ಲು ತಗೊಂಡಿದ್ದೀನಿ.
ಹ್ಮ್
ಏನಕ್ಕೆ ಮಾಡ್ಕೊಂಡೆ ಮದ್ವೆ ಒಳಗೆ? ಗೇಮ್ ಮಾಡಕ್ಕ ಏನಕ್ಕೆ ಮಾಡ್ಕೊಂಡೆ ನನ್ನ ಮಗಳು?
ಮದ್ವೆ ಏನಕ್ಕೆ ಮಾಡ್ಕೊಂಡು ಮೋಸ ಮಾಡೋದು? ಒಂದಲ್ಲ ಎರಡಲ್ಲ ಮೂರಲ್ಲ,
ದುಡ್ಡುಗೋಸ್ಕರ ಮಾಡ್ಕೊಂಡೇನೋ ನೀನ್ ಹಂಗಾದ್ರೆ?
ಅಲ್ಲ, ಏನಕ್ಕೆ ಮಾಡ್ಕೊಂಡೆ ನನ್ನ ಮಗಳ ಮದ್ವೆ?
ಹ್ಮ್
ಏನಕ್ಕೆ
ದುಡ್ಡುಗೋಸ್ಕರ ಮಾಡ್ಕೊಂಡ ನೀನು?
ಹೌದು, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಯಾರು ಕೇಳಲ್ಲ ಅಂತನಾ? ಹಾ
ಹೇಳ್ತಿಲ್ವ, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು,
ಯಾಕೆ ನಿನ್ನ ಹತ್ರ ದುಡ್ ನೀನ್ ದುಡಿಯಲ್ವಾ?
ಹ್ಮ್ ಸೋನು
ಅಟ್ಕೆ ನೀನ್
ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಹ್ಮ್.
ದುಡಿಯಲ್ವಪ್ಪ? ದುಡ್ಡುಗೋಸ್ಕರ ಮಾಡ್ಕೊಂಡಿದ್ಯಾ?